ಪ್ರೀತಿಯ ಪಾರಿವಾಳ ಹಾರಿ ಹೋತೋ ಗೆಳೆಯ, ಸಿಗಿ ತಳಮಳ ಮಾಡಿ ಹೋತೋ ಗೆಳೆಯ.
ಪಾರಿವಾಳ ಪಾರಿವಾಳ ಗೆಳೆಯ ತಳಮಳ ತಳಮಳ ಗೆಳೆಯ.
Balu Belagundi ಸರಿಗಮಪ ವೇದಿಕೆಯಲ್ಲಿ ಯಾವ ರೀತಿ ಸದ್ದು ಮಾಡ್ತಿದ್ದಾರೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಬಾಳು ಅವರ ಸಿನಿಮಾ ಹಾಡುಗಳಿಗೆ ಸಾಕಷ್ಟು ಜನ ನೆಗೆಟಿವ್ ಕಮೆಂಟ್ಸ್ಗಳನ್ನ ಹಾಕ್ತಾ ಇದ್ರು, ಅವರ ಹಾಡುಗಳಿಗೆ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ರು. ಜನಪದ ಹಾಡುಗಳನ್ನ Balu Belagundi ಅತ್ಯದ್ಭುತವಾಗಿ ಹಾಡ್ತಾರೆ, ಆದ್ರೆ ಸಿನಿಮಾ ಹಾಡುಗಳು ಅವರಿಗೆ ಸೂಟ್ ಆಗಲ್ಲ, ಅಂತ ಹಾಡುಗಳನ್ನ ಅವರ ಕೈಯಲ್ಲಿ ಹಾಡಿಸ್ಬೇಡಿ, ಅದು ಚೆನ್ನಾಗಾಗಲ್ಲ ಅನ್ನೋ ಮಾತುಗಳನ್ನ ಹೇಳ್ತಾನೆ ಬಂದಿದ್ದಾರೆ. ನೀವು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ಕಮೆಂಟ್ಸ್ಗಳನ್ನ ಗಮನಿಸಿರ್ತೀರ. ಆದ್ರೆ ಈ ವಾರದ ಆ ಒಂದು ಎಪಿಸೋಡ್ ಎಲ್ರಿಗೂ ಕೂಡ ಭರ್ಜರಿ ರಸ ದೌತಣವನ್ನೇ ಬಡಿಸಿತ್ತು ಅಂದ್ರೆ ಖಂಡಿತವಾಗ್ಲೂ ತಪ್ಪಲ್ಲ. ಜನಪದ ಹಾಡನ್ನೇ Balu Belagundi ಅವರು ಹಾಡಿದ್ರು. ಹಾಗೇನೆ ಉತ್ತರ karnataka ಭಾಗದ ಮೂವರು ದಿಗ್ಗಜರು Balu Belagundi ಜೊತೆ ವೇದಿಕೆಯಲ್ಲಿ ಕಾಣಿಸ್ಕೊಂಡಿದ್ದು ಉತ್ತರ karnataka ದ ಕಲಾ ರಸಿಕರಿಗೆ ಹಬ್ಬದೂಟವನ್ನೇ ಬಡಿಸಿತ್ತು ಅಂದ್ರೆ ಅತಿಶಯೋಕ್ತಿ ಅಲ್ಲ.
ಉತ್ತರ karnataka ದ ಆ ಜವಾರಿ ಶೈಲಿಯ ಗಾಯಕರು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ರಮೇಶ್ ಕುರುಬಗಟ್ಟಿ ಅವರು, ಶಬ್ಬೀರ್ ಡಾಂಗಿ ಅವರು, ಹಾಗೇನೆ ಬಸವರಾಜ್ ನರೇಂದ್ರ ಅವರನ್ನ ಪ್ಲೀಸ್.
ಹಾಡಿದಂಥ ಅನೇಕ ನಾಲ್ಕೈದು ಸಾವಿರ ಹಾಡುಗಳನ್ನ ನಾವು ಬಹಳ ಮನಸ್ಪೂರ್ವಕವಾಗಿ ಕೇಳಿ ಮೆಮೊರಿ ಕಾರ್ಡ್ನಾಗ
ಪಾಪ
ಫಸ್ಟ್ ಇಷ್ಟೇ.
ಹಾಡು ಹಾಕಿಸ್ಕೊಂಬಂದು ಕೇಳ್ಕೊಂತ ತಿರುಗಾಡ್ತಿದ್ವಿ. ಅವಾಗಿಂದ ಗುರುಗಳನ್ನ ನೋಡ್ಕೊಂಡು ಬಂದಿರೋದು. ಇವರು ಭಜನಾ ಮತ್ತು ಜಾನಪದ ಕಲಾವಿದರು, ನಮ್ಮ ಪ್ರೀತಿಯ ಗುರುಗಳಂತಾನೆ ಹೇಳ್ಬೋದು.
ಬಹಳ ಇಷ್ಟ ನಮ್ಮೆಲ್ರಿಗೂ ಹಾಡು.
ನನ್ನ ಫೇವ್ರೇಟ್ ಸಿಂಗರ್ Basavaraj Narendra
ಏಯ್ ಲವ್ಲಿ.
ಉತ್ತರ karnataka ಭಾಗದಲ್ಲಿ ಸಾಕಷ್ಟು ಜನಪದ ಕಲಾವಿದರಿದ್ದಾರೆ, ಜವಾರಿ ಕಲಾವಿದರಿದ್ದಾರೆ.
sir.
ಉತ್ತರ karnataka ಭಾಗದಲ್ಲಿ ಸಿನಿಮಾ ಹಾಡುಗಳಿಗಿಂತ ಜಾಸ್ತಿ ಮಹತ್ವ ಇರೋದು ಜನಪದ ಹಾಡುಗಳಿಗೆ. ಅಲ್ಲಿರುವಂತಹ ಟ್ರ್ಯಾಕ್ಟರ್ ಇರ್ಬೋದು, ತಮ್ಮ ತಮ್ಮ ವಾಹನ ಇರ್ಬೋದು, ಎಲ್ಲ ಕಡೆ ಜನಪದ ಹಾಡುಗಳನ್ನೇ ಕೇಳಿಸ್ತಾ ಇರ್ತಾರೆ. ಅಲ್ಲಿನ ಜನ ಕೇಳಿಕೊಂಡು ಆನಂದಿಸ್ತಾ ಇರ್ತಾರೆ. ಅಂಥವ್ರು ನಿಜಕ್ಕೂ ಈ ವಾರದ ಎಪಿಸೋಡನ್ನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿರ್ತಾರೆ. ಅದಕ್ಕೆ ಕಾರಣ ಈ ಒಂದು ವೇದಿಕೆಯಲ್ಲಿ ಮತ್ತೆ ಜನಪದ ಹಾಡನ್ನ Balu Belagundi ಅವರು ಹಾಡಿದ್ದು. ಡೆಡಿಕೇಶನ್ ರೌಂಡ್ ಅಲ್ಲಿ ಅವರು ದಿಗ್ಗಜರಿಗೆ ಡೆಡಿಕೇಟ್ ಮಾಡಿ ಒಂದು ಹಾಡನ್ನ ಹಾಡ್ತಾರೆ. ಅದರಲ್ಲೂ ಕೂಡ ಜನಪದ ಲೋಕದ ಮೂವರು ದಿಗ್ಗಜರಿಗೆ ಡೆಡಿಕೇಟ್ ಮಾಡಿ ಒಂದು ಸಾಂಗ್ ಅನ್ನ ಹಾಡ್ತಾರೆ. ಜನಪದ ಕಲಾವಿದರಾದ ಬೆಳಗಾವಿಯ ಶಬ್ಬೀರ್ ಡಾಂಗಿ, ಹಾಗೆಯೇ ಧಾರವಾಡದ ರಮೇಶ್ ಕುರುಬರಟ್ಟಿ, ಹಾಗೆ ಬಸವರಾಜ್, ಈ ಮೂವರು ವೇದಿಕೆಯಲ್ಲಿ ಕಾಣಿಸ್ಕೊಂಡಿದ್ರು. ಅದರಲ್ಲಿ ರಮೇಶ್ ಕುರುಬರಟ್ಟಿ ಹಾಡಿದಂಥ ಎಲ್ರಿಗೂ ಕೂಡ ಚಿರಪರಿಚಿತವಾದಂಥ, ಯಾವತ್ತಿಗೂ ಕೂಡ ಸೂಪರ್ ಹಿಟ್ ಹಾಡು ಅಂತ ಗುರುತಿಸಿಕೊಂಡಿರುವಂತಹ ಪ್ರೀತಿಯ ಪಾರಿವಾಳ ಹಾರಿ ಹೋತು ಗೆಳೆಯ ಹಾಡನ್ನ Balu Belagundi ಅವರು ಆ ವೇದಿಕೆಯಲ್ಲಿ ಹಾಡ್ತಾ ಇದ್ದಂತೆ ಜನ ಫುಲ್ ಖುಷಿಯಾಗಿದ್ರು. ಟಿವಿ ಮುಂದೆಯೇ ಕುಣಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು.
ಅಷ್ಟರ ಮಟ್ಟಿಗೆ ಆ ಹಾಡನ್ನ ಜನಪದ ಹಾಡುಗಳ ಪ್ರೇಮಿಗಳು ಎಂಜಾಯ್ ಮಾಡಿದ್ದಾರೆ. Balu Belagundi ಅವರಿಂದ ಇಂಥದ್ದೊಂದು ಹಾಡನ್ನ ಎಕ್ಸ್ಪೆಕ್ಟ್ ಮಾಡಿದ್ರು ಅವರ ಅಭಿಮಾನಿಗಳು. ಅವರು ಜನಪದ ಹಾಡನ್ನ ಅದ್ಭುತವಾಗಿ ಹಾಡ್ತಾರೆ, ಅಂತ ಹಾಡುಗಳನ್ನೇ ಹಾಡ್ಲಿ ಅಂತ ಸಾಕಷ್ಟು ಜನ ಡಿಮ್ಯಾಂಡ್ ಮಾಡ್ತಾ ಇದ್ರು. ಅಂಥವರಿಗೆ ಈ ವಾರ ಅಂತೂ ಸಿಕ್ಕಾಪಟ್ಟೆ ಮನೋರಂಜನೆ ಸಿಕ್ಕಿದೆ ಅಂದ್ರೆ ಅತಿಶಯೋಕ್ತಿ ಅಲ್ಲ.
ಪ್ರೀತಿಯ ಪಾರಿವಾಳ ಹಾರಿ ಹೋತೋ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತೋ ಗೆಳೆಯ. ಮರಿ ಅಂದರ್ ಹೆಂಗ ಮರಿಯಲಿ ಗೆಳೆಯ, ಮರಿಯಲ್ ಹೆಂಗ ಗೆಳೆಯ, ಮರಿಯಲ್ ಹೆಂಗ ಗೆಳೆಯ, ಬದುಕಂದರ್ ಹೆಂಗ ಬದುಕಲಿ ಗೆಳೆಯ.
ಇನ್ನು ಜನ ಯಾವ ರೀತಿ ಅವರಿಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು ಅನ್ನೋದನ್ನ ಕಮೆಂಟ್ ಮೂಲಕ ನೀವು ಗಮನಿಸಿರ್ಬೋದು. ಉತ್ತರ karnataka ಭಾಗದ ಜನಪದ ಕಲೆಗಳ ಕೀರ್ತಿ ಕಳಶ ಇವರೆಲ್ಲರೂ ಕೂಡ ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡಿರುವುದು ಖುಷಿಯ ವಿಚಾರ ಅನ್ನೋ ಮಾತನ್ನ ಹೇಳಿದ್ದಾರೆ. ಹಾಗೇನೆ ರಮೇಶ್ ಅವರ ಪ್ರೀತಿಯ ಪಾರಿವಾಳ ಹಾಡನ್ನ Balu Belagundi ಹಾಡಿದ್ದು ನಿಜಕ್ಕೂ ಖುಷಿಯಾಯಿತು. ಉತ್ತರ karnataka ದ ಜನಪದ ಸಾಹಿತ್ಯ ಅದ್ಭುತ, ಅದಕ್ಕೊಂದು ಸಲ್ಯೂಟ್ ಅಂತ ಒಬ್ರು ಕಮೆಂಟ್ ಅನ್ನ ಹಾಕಿದ್ದಾರೆ. ಕನ್ನಡ ನಾಡಿನ ಮುತ್ತು ರತ್ನಗಳು ನಮ್ಮ ಜನಪದ ಕಲಾವಿದರು. ದಯಮಾಡಿ ಮಾಧ್ಯಮಗಳಿಗೆ ಒಂದು ವಿನಂತಿ, ಸಾಧ್ಯವಾದಷ್ಟು ಜಾನಪದ ಕಲೆಯನ್ನ ಉಳಿಸಿ ಬೆಳೆಸಿ ಅಂತ ಒಬ್ರು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಸಾಕಷ್ಟು ಜನ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಯಾವತ್ತೂ Balu Belagundi ಹಾಡು ಹಾಡಿದಾಗ ಒಂದಷ್ಟು ಜನಪದ ಹಾಡಿನ ಆಸಕ್ತರು Balu Belagundi ಅವರಿಗೆ ಸಪೋರ್ಟ್ ಮಾಡಿದ್ರು ಕೂಡ ಒಂದಷ್ಟು ಜನ ಬೇಸರವನ್ನ ಹೊರ ಹಾಕ್ತಾ ಇದ್ರು. ಸಿನಿಮಾ ಹಾಡುಗಳು Balu Belagundi ಅವರಿಗೆ ಸೂಟ್ ಆಗಲ್ಲ, ದಯವಿಟ್ಟು ಹಾಡಿಸ್ಬೇಡಿ ಅಂತ. ಆದ್ರೆ ಈ ವಾರ ಅವರು ಹಾಡಿದ್ದನ್ನ ನೋಡಿ ಫುಲ್ ಖುಷಿಯಾಗಿದ್ದಾರೆ. ಹಾಗೆಯೇ ಈ ಒಂದು ಪ್ರೀತಿಯ ಪಾರಿವಾಳ ಹಾಡನ್ನ ಒರಿಜಿನಲ್ ಸಿಂಗರ್ ಯಾರು ಹಾಡಿದ್ರು ಅವರು ಕೂಡ ವೇದಿಕೆಯಲ್ಲಿ ಕಾಣಿಸ್ಕೊಂಡಿದ್ರು, ರಮೇಶ್ ಅವರು. ರಮೇಶ್ ಅವರು ಕೂಡ ಒಂದಷ್ಟು ಸಾಲುಗಳನ್ನ ವೇದಿಕೆಯಲ್ಲಿ ಹಾಡಿದ್ದು ನಿಜಕ್ಕೂ ಜನಪದ ಪ್ರೇಮಿಗಳೇನಿದ್ದಾರೆ ಅವರಿಗೆ ಖುಷಿ ಕೊಟ್ಟಿತ್ತು. ಉತ್ತರ karnataka ಭಾಗದ ಕಲಾವಿದರಂತೂ ಸಿಕ್ಕಾಪಟ್ಟೆ ಖುಷಿ ಪಟ್ಟಿದ್ದಾರೆ ಎಲ್ಲರನ್ನ ಕೂಡ ಒಂದೇ ವೇದಿಕೆಯಲ್ಲಿ ನೋಡ್ಕೊಂಡು. ಇಂತಹ ಕ್ಷಣಗಳು ಯಾವತ್ತೂ ಕೂಡ ಬರಲ್ಲ, ಇದು ಪವರ್ ಆಫ್ ಉತ್ತರ karnataka ಅಂತ ಕಮೆಂಟ್ ಮೂಲಕ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಯಾವತ್ತಿಗೂ ಕೂಡ ಚಿರನೂತನ ಅನ್ನಿಸಿಕೊಳ್ಳುವಂಥ ಹಾಡು ಇದು. ಅಂತ ಹಾಡನ್ನ ಅದ್ಭುತವಾಗಿ Balu Belagundi ಅವರು ಹಾಡಿದ್ದಾರೆ. ಇನ್ನು Balu Belagundi ಅವರ ಹಾಡಿಗೆ ಅಲ್ಲಿದ್ದಂತಹ ಕಲಾವಿದರು ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಉತ್ತರ karnataka ದ ಮೇರು ಪ್ರತಿಭೆ Balu Belagundi ಅಂತ ಸಾಕಷ್ಟು ಜನ ಕಮೆಂಟ್ ಮಾಡಿದ್ದಾರೆ. ಮುಂದಿನ ಪೀಳಿಗೆಗೆ ಜನಪದ ಸಾಹಿತ್ಯವನ್ನ, ಜನಪದ ಹಾಡನ್ನ ಬೆಳೆಸುವಂತಹ ಕೆಲಸವನ್ನ Balu Belagundi ಮಾಡ್ತಿದ್ದಾರೆ. Balu Belagundi ಅವರಿಂದ ಇದು ಸಾಧ್ಯ. ನಿಜಕ್ಕೂ ಇಂಥ ಹಾಡುಗಳು ಇನ್ನಷ್ಟು ಬಾಳು ಅವರಿಂದ ಬರ್ಲಿ, ಇನ್ನಷ್ಟು ಹಾಡುಗಳನ್ನ ಅವರು ಇದೇ ರೀತಿ ಹಾಡ್ತಾ ಇರ್ಲಿ, ಹೊಸ ಹೊಸ ಜನಪದ ಹಾಡುಗಳಿಗೆ ಅವರು ಧ್ವನಿಯಾಗ್ಲಿ ಅಂತ ಶುಭವನ್ನ ಹಾರೈಸಿದ್ದಾರೆ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.